ಮಂತ್ರಿಶೇಖರ ಮಾನಿನೀಯರ ನೀ ಮಾನಿನೀಯರ ಮುತ್ತ ನಡೆಯದೆ ಪುರಗೆ ಶೀಘ್ರವೇ.
ಮಂತ್ರಿಶೇಖರ, ಸಂಯಮ ಎನ್ನುವುದು ಒಂದು ಪ್ರಮಾಣದಲ್ಲಿರಬೇಕು.
ಪ್ರಭು. ಹಾ.
ಇಲ್ಲಿಯವರೆಗೆ ನಮ್ಮ ತಪ್ಪನ್ನ ಮನ್ನಿಸಬಹುದು ಎನ್ನುವ ಕಾರಣಕ್ಕಾಗಿ ಸಂಯಮದಿಂದ ಸಾವಧಾನದಿಂದ ಕುಳಿತದ್ದು ಹೌದು.
ಹೌದು.
ಆದ್ರೆ ಇನ್ನೂ ಆಗ್ಲಿಕ್ಕಿಲ್ಲ. ಇವನಿಗೆ ಸರಿಯಾದಂತಹ ಉತ್ತರವನ್ನು ನಮ್ಮ ಬಾಣ ಮುಖೇನವಾಗಿಯೇ ಕೊಡಬೇಕು ಅಂತಾದ್ರೆ ತಂದಿರುವಂತಹ ಯಾವೆಲ್ಲ ಸುವಸ್ತುಗಳು ಮಾನಿನೀಯರ ಮೊತ್ತ ಆದಷ್ಟು ಶೀಘ್ರವಾಗಿ ಪುರಕ್ಕೆ ಸಾಗಲಿ, ಯುದ್ಧದ ಸಿದ್ಧತೆಯಾಗಲಿ.
ಹಾ. ಹಾ. ಮಣಿಪುರಾಧೀಶಗಿಡು
ವೃಷಕೇತ,
ಕೇಣಮಿಲ್ಲದೆ ಕದಳಿ ವನವ ಗಜ ಬೊಕ್ಕಂತೆ ಸೇನೆ ಸವರ ಕಂಡು ಫಲುಗಣಂ ಶೋಕದಿಂ ವೃಷಕೇತ ಇಂತೆಂದನೋ. ಕಂದ ಪೋಗೆ ಶೀಘ್ರದಿಂ ಹಸ್ತಿನಾಪುರಗೆ, ಕಂದ ಪೋಗೆ ಶೀಘ್ರದಿಂದ ಹಸ್ತಿನಾಪುರಕ್ಕೆ ಒಂದುಳಿಯದೆ ನೀನು.
ಮಗು ಮಗು, ನೋಡಿದೆಯಲ್ಲ ಯುದ್ಧದ ವರ್ತಮಾನವನ್ನ.
ಚಿಕ್ಕಪ್ಪ. ಹಾ.
ನಮ್ಮ ಸೇನೆಯನ್ನ ಕದಳಿಯಳು ಮದದಾನೆ ಹೊಕ್ಕಿದ ಹಾಗೆ ಹೊಕ್ಕಿ ಸವರುತ್ತಾ ಬರ್ತಾ ಇದ್ದಾರೆ.
ಹಾ.
ಹಾಗಾಗಿ ನಿನಗೆ ಯುದ್ಧ ಬೇಡ, ನಾವು ಯುದ್ಧವನ್ನ ಮುಂದುವರಿಸ್ತೇವೆ.
ಹಾ.
ಶೀಘ್ರದಲ್ಲಿ ಹಸ್ತಿನಾಪುರಿಯವರೆಗಾಗಿ ಹೋಗಿ ಅಣ್ಣ ಧರ್ಮಜನಿಗೆ ಯುದ್ಧದ ವರ್ತಮಾನವನ್ನ ಹೇಳು.
ಹಾ.
ತೆರಳು ಮಗು.
ಚಿಕ್ಕಪ್ಪ.
ತನ್ನ ಪಿತನ ಬಲವ, ತನ್ನ ಪಿತನ ಬಲವ ಎಳೆದು ಘನ್ನ ಘನ ಬಭ್ರುವಾನ ಘನ್ನ ಘಾತಿ ಬಭ್ರುವಾನ ಜಗದೊಡನೆ ಸಣಕ ಕೊಡ ಕರ್ಣಜಾಮನು.
ಬಭ್ರುವಾಹನ, ಈಗಾಗಲೇ ಕುದುರೆಯನ್ನ ಕಟ್ಟಿ ಒಂದು ತಪ್ಪನ್ನ ಮಾಡಿದ್ದೀಯ.
ಹಾ.
ಜೊತೆಯಲ್ಲಿ ಕುದುರೆಯನ್ನ ಬಿಡುವುದಿಲ್ಲ ಎಂಬುದಾಗಿ ಪಾರ್ಥನಲ್ಲಿ ಪಂಥವನ್ನ ಕಟ್ಟುವುದಕ್ಕೆ ಮುಂದಾಗ್ತಾ ಇದ್ದೀಯ.
ಹೌದು.
ಒಳ್ಳೆಯ ಮಾತಿನಿಂದ ಕುದುರೆಯನ್ನ ಬಿಡು, ಇಲ್ಲದೆ ಹೋದ್ರೆ ಈ ಭೂಮಿಯ ಋಣ ನಿನ್ನ ಪಾಲಿಗೆ ತೀರಿತು ಅಂತ ಭಾವಿಸು.
ನನ್ನ ಪಾಲಿಗೆ ಋಣ ತೀರಿಸುವುದು ಆಮೇಲೆ ಯೋಚನೆ ಮಾಡ್ಲಿ.
ಹಾ.
ನಿನ್ನ ಅಪ್ಪನ ಋಣ ತೀರಿಸಿದವ್ರು ಯಾರು ಗೊತ್ತುಂಟ?
ಗೊತ್ತೇ ಉಂಟು ನಮಗೆ.
ಗೊತ್ತಿದ್ದು ಬಂದಿದ್ದೀಯಾ?
ಹೌದಪ್ಪ.
ದುಡಿಯ ಕೇಳುತ್ತ ಪಾರ್ಥ ಕೋಪ ಸಡಗರ ಸಮೇತ ಸಂಭ್ರಮದಿ ಬರೋಥವ ನಡೆಸುವುತ್ಸಾಹದಿಂದ, ಬರೋಥವ ನಡೆಸುವುತ್ಸಾಹದಿಂದ, ಸಡಗರ ಸಮೇತ ಸಂಭ್ರಮದಿ ಬರೋಥವ ನಡೆಸುವುತ್ಸಾಹದಿಂದ.
ಎಲ್ಲೆಲ್ಲ ಬಬ್ರು
ಆಹಾ! ಎಲೆ ಬಭ್ರುವಾಹ ಎನ್ನ ನೀನು ತೆರೆದಿಲ್ಲ, ಎನ್ನ ನೀನು ತೆರೆದಿಲ್ಲ. ಮಾನವನು ಎನಗೆ ಇರದೆ ಎನ್ನುತ್ತಲೆಂದನು.
ಎಲ್ಲ ಬಭ್ರುವಾಹನ ಇಷ್ಟು ಹೊತ್ತಿನಿಂದ ಸಕ್ಕಿನಿಂದ ಯುದ್ಧದಲ್ಲಿ ಮೆರೆದು ನಮ್ಮವರನ್ನ ಧರಾಶಾಯಿಯಾಗಿಸಿರಬಹುದು.
ಹಾ. ಹ್ಮ್. ಹ್ಮ್. ಹಾ.
ಈಗ ಬಂದವ ಪಾರ್ಥ ಮರಿಬೇಡ.
ಕುಲ್ಲ
ಫಲಗುಣ ಕುಲ್ಲ ಫಲಗುಣ ಕಾದಲೇಕೆ ಸುಮ್ಮನೆ, ಕಾದಲೇಕೆ ಸುಮ್ಮನೆ. ಹರಾನಲ್ಲಿ ಪಡೆದ ಬಾಣವನ್ನು ತಾನು
ಕುಲ್ಲ ಫಲಗುಣ.
ಹ್ಮ್.
ಇನ್ನು ಮುಂದಾಗಿ ಕಾದುವುದಕ್ಕೆ ಬರ್ತಾ ಇದೆಯಲ್ಲ, ಈಗಾಗಲೇ ಬಂದವರ ಕತೆ ಏನಾಗಿದೆ ಎನ್ನುವುದನ್ನು ನೋಡಿಯೂ ಮುಂದಾಗಿ ಬಂದವ.
ಹಾ. ಹಾ.
ನನ್ನ ಮಾತುಗಳು ನಿನಗೆ ಪತ್ತೆ ಆಗಲಿಲ್ಲ.
ಹಾ.
ನನ್ನ ಬಾಣದ ಬಿಸಿ ಏನು?
ಬಾ ನೋಡೋಣ.
ಏನಾಗಿ ಹೋಯ್ತು, ಏನಾಗಿ ಹೋಯ್ತು?
ಅಘವ ಪೊತ್ತೆನು ಪಿತನ ಛೇದಿಸಿ,
ಛೇ!
ಅಘವ ಪೊತ್ತೆನು ಪಿತನ ಛೇದಿಸಿ, ಹಗೆಗನಾದೆನು ಪಾಂಡು ಸುತರಿಗೆ.
ನಾನು
ಹಗೆಗನಾದೆನು ಪಾಂಡು ಸುತರಿಗೆ, ಮೊಗವ ಕೃಷ್ಣನಿಗೆಂತು ತೋರುವೆಯೆನುತ.
ಏನ್ ಮಾಡ್ಲಿ?
ಮೊಗವ ಕೃಷ್ಣನಿಗೆಂತು ತೋರುವೆನೆನುತ ಚಿಂತಿಸಿದೋ.
ಏನಾಗಿ ಹೋಯ್ತು, ಏನ?
ಬಂದ ತಕ್ಷಣದೊಳಲ್ಲಿಗೆ ಗೋವಿಂದ ನಲಿದು ಬಂದ ತಕ್ಷಣದೊಳಲ್ಲಿಗೆ ಗೋವಿಂದ ನಲಿದು ಬಂದ ತಕ್ಷಣದೊಳಲ್ಲಿಗೆ. ಬಂದ ತಕ್ಷಣದೊಳಲ್ಲಿಗೆ.
ಬಭ್ರುವಾಹನ.
ಸುರನರಿಯ ಶಾಪದಲ್ಲಿ ಆಯಿತು ಪರಿಭವವು ನಿನಗೆಂದು ತಿಳುಗೆ, ಪರಿಭವವು ನಿನಗೆಂದು. ತರುಣನಲ್ಲಿ ತಪ್ಪಿಲ್ಲನುದ, ತರುಣನಲ್ಲಿ ತಪ್ಪಿಲ್ಲ ಎನ್ನುತ್ತ ತೊದಲಿಸಿರನು. ತರುಣನಲ್ಲಿ ತಪ್ಪಿಲ್ಲನುದ ತೊದಲಿಸಿರನು.
ಪಾರ್ಥ.